ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channel ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಸಗಣಿ ಉಂಡೆ ಮಾಡಿ ಉರುಳಿಸುವ ಈ ವಿಸ್ಮಯಕಾರಿ ಹುಳುವಿನ ಕಲೆ ಕಂಡೀರ? ಸೃಷ್ಟಿಯ ವೈಚಿತ್ರ್ಯಗಳನ್ನು ಬಣ್ಣಿಸಲು ಸಾಧ್ಯವೇ ಇಲ್ಲ. ನಾವು ಜೀವಿಸುವ ಪರಿಸರದಲ್ಲಿ ನೋಡುವುದಾದರೆ ನಮ್ಮ ಸುತ್ತ ನೂರಾರು ಸಾವಿರಾರು ಸಣ್ಣ ಸಣ್ಣ ಕ್ರಿಮಿಕೀಟಗಳು ಹರಿದಾಡುತ್ತಿರುತ್ತವೆ. ಅವುಗಳತ್ತ ಸುಮ್ಮನೆ ಹಾಗೆ ನೋಡಿ ಹೀಗೆ ತಿರುಗಿದರೆ ಏನೂ ಅರ್ಥವಾಗುವುದಿಲ್ಲ. ಆದರೆ ಅವುಗಳ ಚಲನೆ ಕ್ರಿಯೆಗಳನ್ನು ಕೆಲಕಾಲ ಸೂಕ್ಷ್ಮವಾಗಿ ಗಮನಿಸಿದರೆ ಸೃಷ್ಟಿಯ ವಿಸ್ಮಯದ ಅರಿವಾಗುತ್ತದೆ. ಇಷ್ಟು ಸಣ್ಣ ಹುಳು ಇಷ್ಟೆಲ್ಲ ಕೆಲಸ ಮಾಡಬಲ್ಲುದೇ ಎಂಬ ಆಶ್ಚರ್ಯದ ಚಿಹ್ನೆ ಮೆದುಳಿನಲ್ಲಿ ಓಡಲಾರಂಭಿಸುತ್ತದೆ. ಇಂತಹ ವಿಸ್ಮಯ ಹುಟ್ಟಿಸುವ ಒಂದು ಹುಳವೇ ಸಗಣಿ ಹುಳ, ಸಗಣಿ ದುಂಬಿ ಅಥವಾ ಸಗಣಿ ಓಡುಹುಳ ಎಂದು ಕರೆಯುತ್ತಾರೆ. ಗ್ರಾಮೀಣ ಪ್ರದೇಶದ ಜನ ಹಾಗೂ ಅರಣ್ಯಗಳಲ್ಲಿ ಏನೋ ಕಳೆದುಕೊಂಡವರಂತೆ ಹುಡುಕುತ್ತಾ ಸುತ್ತಾಡುವ ಸಂಶೋಧಕರಿಗೆ ಈ ಸಗಣಿ ಹುಳಗಳು ತುಂಬ ಹತ್ತಿರದಿಂದ ಪರಿಚಯ. ಹಳ್ಳಿಯ ರಸ್ತೆಗಳಲ್ಲಿ ಹಾಗೂ ಕಾನನದ ಕಾಲು ದಾರಿಗಳಲ್ಲಿ ಪ್ರಾಣಿಗಳು ಹಾಕಿ ಹೋದ ಸಗಣಿಯತ್ತ ಹಾಗೆ ಒಮ್ಮೆ ಕಣ್ಣು ಹಾಯಿಸಿದರೂ ಸಾಕು, ಇವುಗಳ ಚಲನವಲನ ಕಾಣುತ್ತದೆ. ಅರ್ಧ ಇಂಚಿಗಿಂತಲೂ ಕಡಿಮೆ ಗಾತ್ರದ ಈ ಹುಳುಗಳು ತಮಗಿಂತಲೂ ದೊಡ್ಡದಾದ ಸಗಣಿಯ ಉಂಡೆಗಳನ್ನು ಮಾಡಿ ಉರುಳಿಸಿಕೊಂಡು ಹೋಗುವುದನ್ನು ನೋಡಿದರೆ ಅಚ್ಚರಿ ಆಗದೇ ಇರದು. ಚಿಕ್ಕಂದಿನಲ್ಲಿ ಗೆಳೆಯರೆಲ್ಲ ಈ ಶ್ರಮಜೀವಿ ಸಗಣಿ ಹುಳುವಿನ ಕೆಲಸ ಕಾರ್ಯಗಳನ್ನು ನೋಡುತ್ತಾ ಅರ್ಧ ದಿನವನ್ನೇ ಸವಿಸುತ್ತಿದ್ದರು. ಹೀಗೆ ನೋಡುತ್ತಾ ಕುಳಿತಾಗ ಈ ಹುಳು ಏಕೆ ಸಗಣಿಯ ಉಂಡೆ ಮಾಡುತ್ತದೆ, ಆ ಉಂಡೆಗಳನ್ನು ಉರುಳಿಸಿಕೊಂಡು ಎಲ್ಲಿಗೆ ಹೋಗುತ್ತದೆ, ಮತ್ತದು ಆ ಸಗಣಿಯನ್ನು ಏನು ಮಾಡುತ್ತದೆ ಎಂಬೆಲ್ಲ ಪ್ರಶ್ನೆಗಳು ಮೂಡುತ್ತಿದ್ದವು. ಆಗೆಲ್ಲ ಇಂತಹ ದೊಡ್ಡ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಸಾಮರ್ಥ್ಯ, ವ್ಯವಧಾನ ಎರಡೂ ನಮ್ಮಲ್ಲಿ ಇರಲಿಲ್ಲ. ಆದರೆ ದಿನ ಕಳೆದಂತೆ ಆ ಹುಳುವಿನ ಬಗ್ಗೆ ಅಲ್ಲಿ ಇಲ್ಲಿ ಸಿಕ್ಕ ಮಾಹಿತಿಗಳನ್ನು ಓದಿ ತಿಳಿದುಕೊಂಡಾಗ ಅಚ್ಚರಿ ಆಗದೇ ಇರಲಿಲ್ಲ. ಸಗಣಿ ಉಂಡೆ ಏನು ಮಾಡುತ್ತದೆ? ಸಗಣಿ ಹುಳುಗಳನ್ನು ನೋಡಿದಾಗ ಮೂಡುವ ಪ್ರಶ್ನೆ, ಈ ಜೀವಿ ಸಗಣಿ ಉಂಡೆಯನ್ನು ಏನು ಮಾಡುತ್ತೆ? ಸಗಣಿ ಈ ಹುಳುವಿನ ಆಹಾರವೇ? ತನಗಿಂತಲೂ ಹಲವು ಪಟ್ಟು ದೊಡ್ಡ ಗಾತ್ರದ ಉಂಡೆಗಳನ್ನು ಮಾಡಿ ಕಾಲುಗಳ ಸಹಾಯದಿಂದ ಉರುಳಿಸಿಕೊಂಡು ಹೋಗುವ ಈ ಹುಳಗಳು ಅದನ್ನು ತಾವೇ ಕೊರೆದ ಸೊರಂಗ ರೂಪದ ತಮ್ಮ ಮನೆಯೊಳಗೆ ಕೊಂಡೊಯ್ಯುತ್ತವೆ. ಅಲ್ಲಿ ಈ ಉಂಡೆಗಳನ್ನು ಸಂಗ್ರಹಿಸಿ ಇಟ್ಟುಕೊಂಡು ಹಸಿವಾದಾಗ ಸೇವಿಸುತ್ತವೆ, ತಮ್ಮ ಮರಿಗಳಿಗೂ ತಿನ್ನಿಸುತ್ತವೆ. ಜಗತ್ತಿನಾದ್ಯಂತ ಸಗಣಿ ದುಂಬಿಯ 6,000 ಪ್ರಭೇದಗಳಿವೆ. ಈ ಪೈಕಿ ಕೆಲವು ಪ್ರಜಾತಿಯ ಸಗಣಿ ಹುಳಗಳು ತಮ್ಮ ಗೂಡಿನಿಂದ ಸಗಣಿ ಗುಡ್ಡೆಯವರೆಗೂ ಒಂದು ಸುರಂಗವನ್ನು ಕೊರೆದು ನೆಲದಡಿಯಲ್ಲೇ ಅಲ್ಲಿಂದಿಲ್ಲಿಗೆ ಓಡಾಡುತ್ತಿರುತ್ತವೆ. ಕೆಲವು ಸೋಮಾರಿ ದುಂಬಿಗಳು ಸಗಣಿ ಗುಂಪಲ್ಲೇ ತಿಂದುಂಡು ಮಲಗುತ್ತವೆ.
ಸಗಣಿಯಲ್ಲಿರುವ ಬೀಜಗಳ ಪ್ರಸರಣ ಇವುಗಳಿಂದಾಗುತ್ತವೆ. ಹೀಗಾಗಿ ಇವುಗಳು ಇರುವ ಅರಣ್ಯಗಳಲ್ಲಿ, ತೋಟಗಳಲ್ಲಿ ಮರಗಳ ಹಾಗೂ ಗಿಡಗಳ ಬೀಜ ಪ್ರಸರಣ ಯಶಸ್ವಿಯಾಗಿ ಆಗುತ್ತದೆ. ಸಗಣಿ ಹುಳಗಳು ಎಂದಿಗೂ ತಮ್ಮನ್ನು ಬೆರಗುಗೊಳಿಸುತ್ತಲೇ ಬಂದಿವೆ. ಸಗಣಿಯನ್ನು ಉಂಡೆ ಮಾಡುವ ಅವುಗಳ ಕಲೆ, ತಮಗಿಂತಲೂ ದೊಡ್ಡದಾದ ಉಂಡೆಗಳನ್ನು ಬಹು ದೂರದವರೆಗೆ ಉರುಳಿಸಿಕೊಂಡು ಹೋಗುವ ಜಾಣತನ ನೋಡುತ್ತಿದ್ದರೆ ಯಾರಿಗಾದರೂ ಅಚ್ಚರಿಯಾಗದೇ ಇರದು. ಸಗಣಿಯಲ್ಲೇ ಸಂತಾನೋತ್ಪತ್ತಿ. ಕೆಲವೊಮ್ಮೆ ಗಂಡು ಹೆಣ್ಣು ಹುಳುಗಳೆರಡೂ ಒಟ್ಟಾಗಿ ಸಗಣಿಯನ್ನು ಒಂದು ಉಂಡೆ ಮಾಡಿ ಉರುಳಿಸಿಕೊಂಡು ಹೋಗುತ್ತವೆ. ಹೀಗೆ ಹೋಗುವ ಮಾರ್ಗ ಮಧ್ಯೆ ಸ್ವಲ್ಪ ಮೆತ್ತಗಿನ ನೆಲ ಸಿಕ್ಕಿತೆಂದರೆ ಅಲ್ಲೇ ಉಂಡೆಗಳನ್ನು ಹೂಳಲು ಗುಂಡಿ ತೋಡಿ ಹೆಣ್ಣು ಹುಳ ಸಗಣಿ ಉಂಡೆಯಲ್ಲೇ ಮೊಟ್ಟೆ ಇರಿಸುತ್ತದೆ. ಕೆಲವು ಪ್ರಭೇದಗಳಲ್ಲಿ ಈ ಹಂತದಲ್ಲಿ ಎರಡೂ ಹುಳುಗಳು ಅಲ್ಲಿಂದ ನಿರ್ಗಮಿಸಿದರೆ, ಇನ್ನೂ ಕೆಲವು ಪ್ರಭೇದಗಳಲ್ಲಿ ಗಂಡು ಹೆಣ್ಣು ಹುಳುಗಳು ಅಲ್ಲೇ ಇದ್ದು ಮೊಟ್ಟೆ ಮರಿಗಳ ಕಾವಲು ಕಾಯುತ್ತಿರುತ್ತವೆ. ಅತ್ಯಂತ ಬುದ್ಧಿವಂತ ಕೀಟ. ಅವರೆ ಕಾಳಿನಷ್ಟು ಚಿಕ್ಕದಾಗಿರುವ ಸಗಣಿ ಹುಳುವಿನ ರಾಗಿ ಕಾಳಿನಷ್ಟು ಸಣ್ಣ ಮೆದುಳು ಅದೆಷ್ಟು ಕೆಲಸ ಮಾಡುತ್ತವೆ ಎಂದರೆ ಅದರ ಕೆಲಸವನ್ನು ಕಂಡು ಕೀಟಶಾಸ್ತ್ರಜ್ಞರು ಅದರ ಮೆದುಳಿನ ಮೇಲೆ ಅಧ್ಯಯನ ನಡೆಸಿದ್ದಾರೆ. ಮೂರು ಆಯಾಮಗಳಲ್ಲಿ ಚಲಿಸುವ ಸಾಮರ್ಥ್ಯ ಹೊಂದಿರುವ ಈ ಕೀಟ ಆಹಾರ ಹುಡುಕುತ್ತಾ ನೇರವಾಗಿ ಹೋಗುವುದಿಲ್ಲ. ಆದರೆ ಅದು ಆಹಾರ ಸಿಕ್ಕ ಸ್ಥಳದಿಂದ ತನ್ನ ವಾಸಸ್ಥಾನಕ್ಕೆ ಮರಳುವಾಗ ನೇರವಾದ ಹಾಗೂ ಅತಿ ಹತ್ತಿರವಾದ ಹಾದಿಯನ್ನು ಕಂಡುಕೊಳ್ಳುತ್ತವೆ. ಕೀಟಗಳು ತಾವು ನಡೆದ ದಿಕ್ಕು, ತೆಗೆದುಕೊಂಡ ತಿರುವು, ತಿರುವಿನಿಂದ ತಿರುವಿಗೆ ಇರುವ ದೂರ ಸೇರಿ ಎಲ್ಲ ಅಂಶಗಳನ್ನು ಲೆಕ್ಕ ಹಾಕುತ್ತವಂತೆ. ವಿಶೇಷವೆಂದರೆ ಅವು ಈ ಲೆಕ್ಕಾಚಾರವನ್ನು ಪಯಣದುದ್ದಕ್ಕೂ ಮಾಡುತ್ತಲೇ ಇರುತ್ತವೆ. ಹೀಗಾಗಿ ತಲೆಯಲ್ಲೇ ನೇರ ಮತ್ತು ಸಮೀಪದ ಹಾದಿಯ ನಕ್ಷೆಯೊಂದನ್ನು ಹಾಕಿಕೊಂಡು ಸಗಣಿ ಉಂಡೆಯೊಂದಿಗೆ ಮರಳುತ್ತವೆ. ಕೀಟಗಳ ಈ ಜ್ಞಾನವನ್ನು ಊಹಿಸುವುದು ಅಸಾಧ್ಯ. ನಾನು ಇವತ್ತು ಹೀಗೆ ತೋಟದಲ್ಲಿ ಸುತ್ತಾಡುತ್ತಿರುವಾಗ ಸಗಣಿ ಹುಳ ಉಂಡೆ ಮಾಡುವುದನ್ನು ನೋಡುತ್ತಿದ್ದೆ. ತನ್ನ ಶಕ್ತಿಗೂ ಮೀರಿ ಶ್ರಮವಹಿಸಿ ದುಡಿಯುವ ಈ ಪುಟ್ಟ ಹುಳುವನ್ನು ನೋಡಿ ನಿಬ್ಬೆರಗಾದೆ. ತಕ್ಷಣ ಈ ಕೌತುಕವನ್ನು ನನ್ನೊಂದಿಗೆ ನನ್ನ ಸ್ನೇಹಿತರೂ ನೋಡಲಿ ಎಂದು ಮನಸ್ಸಾಗಿ ಈ ದೃಶ್ಯವನ್ನು ನನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದೆ. ಈಗಾಗಲೇ ನಿಮಗೆ ನಿಮ್ಮ ಬಾಲ್ಯ ನೆನಪಾಗಿರಬಹುದಲ್ಲವೇ? ಈ ಹುಳದ ಜಾಣ್ಮೆಯನ್ನು ನೀವು ನಿಮ್ಮ ಮಕ್ಕಳಿಗೆ ತೋರಿಸಿ. ಈ ಹುಳದ ಜಾಣ್ಮೆಯನ್ನು ಅವರೂ ಒಮ್ಮೆ ವೀಕ್ಷಿಸಲಿ.
ನೋಡಿ ವೀಕ್ಷಕರೇ, ಎಷ್ಟು ಚಂದವಾಗಿ ಉಂಡೆಯಾಯಿತೆಂದು. ಕಾಯಕವೇ ಕೈಲಾಸ ಎಂದು ಈ ಹುಳವನ್ನೇ ನೋಡಿ ಮಾಡಿರಬಹುದಲ್ಲವೇ ಗಾದೆಯನ್ನು.
ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಧನ್ಯವಾದಗಳು.